ದೇವಲ್ಗಾನಗಾಪುರದಲ್ಲಿ ಪ್ರಮೋದ್ ಅನ್ನೋ ವ್ಯಕ್ತಿ ಬಂದು ನನಗೆ ಈ ರಾಬರಿ ಆಗಿದೆ ಅನ್ನೋದು ದೂರು ತೊಗೊಂಡು ಬಂದಿದ್ದರು. ಮತ್ತು ಅವರು ಇಲ್ಲ, ಇದು ಈ ಘಟನೆಯೇ ನಡೆದಿಲ್ಲ, ಅದು ವೈಯಕ್ತಿಕ ಕಾರಣದಿಂದ ಆಗಿದೆ, ನಾನು ಈ ದೂರು ಕೊಡೋದಿಲ್ಲ ಅಂತ ಮತ್ತೊಮ್ಮೆ ರೈಟಿಂಗಲ್ಲೇ ಬರೆದು ಕೊಟ್ಟಿದ್ದರು. ಅವ್ರದ್ದೇನೋ ವೈಯಕ್ತಿಕ ವಿಚಾರಕ್ಕಾಗಿ ಬೇರೆಯವ್ರ ಜೊತೆ ಸ್ವಲ್ಪ ಜಗಳ ಆಗಿದೆ ಅಂತ ಅವರು ಅವ್ರ ಮೇಲೆ ರಾಬರಿ ಕೇಸ್ ಕೊಡ್ಲಿಕ್ಕೆ ಬಂದಿದ್ದಾರೆ. ಮತ್ತು ಅವ್ರು ನಾನು ಕೊಡೋದಿಲ್ಲ, ಇದು ಆ ರಾಬರಿ ಏನೂ ನಡೆದೇ ಇಲ್ಲ, ನಾನು ವೈಯಕ್ತಿಕ ಕಾರಣಕ್ಕಾಗಿ ಜಗಳ ಆಗಿದೆ ಅಂತ ಕೊಟ್ಟಿದ್ದರು. ಅದಾದಮೇಲೆ ನಾವು ಅದು ಏನು FIR ಏನು ದಾಖಲಿಸಿಲ್ಲ.
ಏನು ಜಗಳ ಏನಂತ ಸರ್ ವೈಯಕ್ತಿಕ ಪೊಲೀಸ್ ಸ್ಟೇಷನ್
ತಿಳ್ಕೊಬೇಕು, ಅದು ವೈಯಕ್ತಿಕ ಕಾರಣ ಅಂತ ಹೇಳಿದರು. ಅವ್ರಿಗೂ ಅವ್ರಿಗೂ ನಡುವೆ ಬೇರೆ ವಿಚಾರಕ್ಕೆ, ಟ್ರಿವಿಯಲ್ ಸಣ್ಣ ಮ್ಯಾಟ್ರ್ ವಿಚಾರಕ್ಕಾಗಿ ಇಬ್ಬರ ನಡುವೆ ಜಗಳ ಆಗಿದೆ. ಇಂಜುರೀಸ್ ಏನೂ ಆಗಿರುವುದಿಲ್ಲ ಅಷ್ಟು. ಬಟ್ ಅವರು ಫಸ್ಟು ಸ್ಟೇಷನ್ಗೆ ಕಂಪ್ಲೇಂಟ್ ತೊಗೊಂಡು ಬಂದಿದ್ದಾರೆ, ರಾಬರಿ ಆಗಿದೆ ಅಂತ ತಂದಿದ್ದಾರೆ. ನಾವು ಇಮಿಡಿಯೇಟಾಗಿ ಆಫೀಸರ್ಸ್ ಎಲ್ಲ ಸ್ಪಾಟ್ ವಿಸಿಟ್ ಮಾಡಿ ಕೇಸ್ ಕೊಡಲಿಕ್ಕೆ ಕೊಡಿ ಅಂತ ಹೇಳಿದಾಗ ಅವರು ಇಲ್ಲ, ಈ ಥರ ಘಟನೆ ಏನೂ ನಡೆದಿಲ್ಲ, ನನಗೂ ಇನ್ನೊಬ್ಬರ ನಡುವೆ ಸ್ವಲ್ಪ ಬೇರೆ ವಿಚಾರಕ್ಕಾಗಿ ಜಗಳ ಆಗಿದೆ, ನಾನೇನು ಕೇಸು ಕೊಡೋದಿಲ್ಲ, ಅದು ವೈಯಕ್ತಿಕ ಕಾರಣ ಇದೆ ಅಂತ ಹೇಳಿಬಿಟ್ಟು ಹೋಗ್ತಾರೆ.
ಆಮೇಲೆ ಏನು ಆ್ಯಕ್ಷನ್ ತಗೋತಾರೆ ಸರ್? ಈಗ ಪೊಲೀಸರು ದಾರಿ ತಪ್ಪಿಸೋದು ಅಂದಂಗೆಲ್ಲ ರಾಬ್ರಿ ಅನ್ನೋದು ದೊಡ್ಡ ವಿಚಾರ.
ಅವ್ರು ಕೇಸ್ ಕೊಡಲಿಕ್ಕೆ ಬಂದಿಲ್ಲ, ಫಸ್ಟ್ ಅರ್ಜಿ ಬರ್ಕೊಂಡು ಬಂದಿದ್ದಾರೆ ಅಷ್ಟೇ. ನಾವೇನು ಕೇಸ್ ದಾಖಲಿಸಿ ಅಂತ ಏನೂ ಹೇಳಿಲ್ಲ. ಅವರು ಅರ್ಜಿ ಬರ್ಕೊಂಡು ಬಂದಿದ್ದಾರೆ. ಅದು ವಿಚಾರಣೆಗೆ ಹೋಗ್ತಿದ್ದಾಗ ಅವರೇ ಬೇಡ, ನಮಗೆ ಕೇಸ್ ಕೊಡೋದಿಲ್ಲ, ವೈಯಕ್ತಿಕ ಕಾರಣಕ್ಕಾಗಿದೆ ಅಂತ ಅವರೇ ಹೇಳಿಬಿಟ್ಟು ಹೋಗಿದ್ದಾರೆ.
ಹುಡುಗಿ ವಿಚಾರಕ್ಕಾಗಿ ಏನೋ ಅವನೊಂದು ಜಗಳ ಆಡ್ತಾರೆ.
ಅದು ಸ್ವಲ್ಪ ಚೆಕ್ ಮಾಡಬೇಕಾಗುತ್ತೆ ಯಾವ ವಿಚಾರಣಕ್ಕಾಗಿದೆ.